ಇಂದು ಇಡೀ ವಿಶ್ವವೇ ಭಾರತದತ್ತ ದೃಷ್ಟಿ ನೆಟ್ಟಿದೆ. ಅಯೋಧ್ಯೆಯಲ್ಲಿ ಇಡೀ ಭಾರತವೇ ಬೀಡು ಬಿಟ್ಟಿದೆ. ರಾಮ ಮಂದಿರ ಉದ್ಘಾಟನೆಗೆ ದೇಶಾದ್ಯಂತ ಗಣ್ಯರು ಆಗಮಿಸಿದ್ದಾರೆ. ರಾಜಕೀಯ ಗಣ್ಯರು, ಸಿನಿಮಾ ತಾರೆಯರು, ಕ್ರೀಡಾಪಟುಗಳು, ಉದ್ಯಮಿಗಳು ಹೀಗೆ ಗಣ್ಯಾತಿ ಗಣ್ಯರು ಅಯೋಧ್ಯೆಗೆ ಆಹ್ವಾನಿತರಾಗಿದ್ದಾರೆ. ಒಟ್ಟಾರೆ ದೇಶಾದ್ಯಂತ ಸಂಭ್ರಮ ಮನೆ ಮಾಡಿದೆ. ಎಲ್ಲವೂ ವ್ಯವಸ್ಥಿತವಾಗಿ ಅದ್ದೂರಿಯಾಗಿ ನೆರವೇರಿದೆ. ಆದರೆ ರಾಮ ಮಂದಿರ ಉದ್ಘಾಟನೆಗೆ ಎಷ್ಟೋ ಗಣ್ಯರಿಗೆ ಆಮಂತ್ರಣವೇ ಇರಲಿಲ್ಲ. ಅದರಲ್ಲೂ Kannada ಚಿತ್ರರಂಗದ ಪ್ರತಿಷ್ಠಿತ ಕುಟುಂಬವಾದ ರಾಜ್ಕುಮಾರ್ ಕುಟುಂಬದವರಿಗೆ ಆಹ್ವಾನ ಇರಲಿಲ್ಲ. ಸ್ಯಾಂಡಲ್ವುಡ್ ಸೂಪರ್ ಸ್ಟಾರ್ಗಳಾದ ಕಿಚ್ಚ ಸುದೀಪ್ ಮತ್ತು ದರ್ಶನ್ ತೂಗುದೀಪ್ ಅವರಿಗೂ ಕೂಡ ಆಹ್ವಾನ ಇರಲಿಲ್ಲ. ರಾಜ್ಯ ಬಿಜೆಪಿ ನಾಯಕರು ಮಾಡಿರುವ ತಾರತಮ್ಯ ಎದ್ದು ಕಾಣ್ತಾ ಇದೆ. ನಿನ್ನೆ ಮೊನ್ನೆ ಚಿತ್ರರಂಗಕ್ಕೆ ಬಂದಿರುವ ನಟ ನಟಿಯರಿಗೆ ಆಮಂತ್ರಣ ನೀಡಿರುವ ಬೇರೆ ರಾಜ್ಯಗಳ ಬಿಜೆಪಿ ನಾಯಕರಿಗೆ ಇರುವ ಸೌಜನ್ಯ ರಾಜ್ಯ ಬಿಜೆಪಿ ನಾಯಕರಿಗೆ ಇಲ್ಲದೆ ಹೋಯಿತೆ. ಕತ್ರಿನಾ ಕೈಫ್, ರಣಬೀರ್ ಕಪೂರ್, ಕಂಗನಾ ರಣಾವತ್, ರಾಮ್ ಚರಣ್ ಸೇರಿದಂತೆ ಕಿರಿಯ ಕಲಾವಿದರನ್ನ ಆಮಂತ್ರಿಸುವ ಸನ್ನಿವೇಶದಲ್ಲಿ Kannada ದ ಹಿರಿಯ ಕಲಾವಿದರನ್ನ ಕಡೆಗಣಿಸಿದ್ದು ಅದ್ಯಾಕೋ ಸರಿ ಕಾಣ್ತಿಲ್ಲ. Kannada ಚಿತ್ರರಂಗ ಎಂದ್ರೆ ಡಾಕ್ಟರ್ ರಾಜ್ಕುಮಾರ್, ಡಾಕ್ಟರ್ ವಿಷ್ಣುವರ್ಧನ್ ಹೆಸರುಗಳು ಮುಂಚೂಣಿಯಲ್ಲಿ ನಿಲ್ಲುತ್ತವೆ. ಅವರ ಕುಟುಂಬದವರಿಗೆ ಆಹ್ವಾನ ನೀಡಬೇಕಿತ್ತು ಅನ್ನೋದು ಅಭಿಮಾನಿಗಳ ಬೇಸರಕ್ಕೆ ಕಾರಣವಾಗಿದೆ. Kannada ಚಿತ್ರರಂಗದ ನಟರಾದ ಯಶ್ ಮತ್ತು ರಿಷಬ್ ಶೆಟ್ಟಿ ಪ್ಯಾನ್ ಇಂಡಿಯಾ ಮಟ್ಟದಲ್ಲಿ ಹೆಸರು ಮಾಡಿದ್ದಾರೆ ಎನ್ನುವ ಕಾರಣಕ್ಕೆ ಅವರನ್ನ ಅಯೋಧ್ಯೆಗೆ ಕರೆಯಲಾಗಿದೆ. ಕಡೆಯ ಪಕ್ಷ ಇವರಿಬ್ಬರನ್ನಾದರೂ ಕರೆದ್ರು ಎನ್ನುವ ಸಮಾಧಾನವಿದೆ. ಇವರಿಬ್ಬರ ಬಗ್ಗೆ ಹೆಮ್ಮೆಯೂ ಕೂಡ ಇದೆ. ಆದರೆ ಅವರಿಗಿಂತಲೂ ಹಳೆಯ ತಲೆಗಳನ್ನ ಕಡೆಗಣಿಸಲಾಗಿದೆ. ಕಲಾವಿದರು ಅಂದ್ರೆ ಪ್ಯಾನ್ ಇಂಡಿಯಾ ಮಟ್ಟದಲ್ಲಿ ಹೆಸರು ಮಾಡಿರಲೇಬೇಕೆ? ಹಿಂದಿ ಚಿತ್ರರಂಗದ ಚೈಲ್ಡ್ ಚಪಾತಿಗಳೆಲ್ಲ ಚಿತ್ರಮಂದಿರ ಉದ್ಘಾಟನಾ ಕಾರ್ಯಕ್ರಮಕ್ಕೆ ಆಮಂತ್ರಣವಿದೆ. ಯಾವ ಮಾನದಂಡದಲ್ಲಿ ಈ ಕರೆಯೋಲೆ ನೀಡಲಾಯಿತು? ತಮ್ಮ ಸಿನಿಮಾಗಳಲ್ಲಿ ಪಾಶ್ಚಿಮಾತ್ಯ ದಾರಿದ್ರ್ಯವನ್ನೇ ಘೋಷಿಸುವ ನಟ ನಟಿಯರು ಇಲ್ಲಿಗೆ ವಿಶೇಷ ಅತಿಥಿಗಳು. ನಮ್ಮ ಸಂಸ್ಕೃತಿಯನ್ನ, ಹಿಂದುತ್ವವನ್ನು ಹಾಡಿ ಹೊಗಳುವ ಪಾತ್ರದಲ್ಲಿ ಕಾಣಿಸಿಕೊಳ್ಳದ ಇಂತಹ ಬಾಲಿವುಡ್ ಮಂದಿ ಮಾತ್ರವೇ ಭಾರತೀಯ ಚಿತ್ರರಂಗದ ಭಾಗವೇ. ಮತ್ತೊಂದು ಕಡೆ ಬಿಜೆಪಿಯವರೊಂದಿಗೆ ಮೈತ್ರಿ ಮಾಡಿಕೊಂಡಿರುವ ಜೆಡಿಎಸ್ ಕುಟುಂಬದ ನಟ ನಿಖಿಲ್ ಕುಮಾರಸ್ವಾಮಿಗೆ ಆಹ್ವಾನವಿದೆ. ಆದರೆ ಹಿರಿಯ ಕಲಾವಿದರಿಗೆ ಇಲ್ಲವೇ ಇಲ್ಲ. ಇದು ಶಿವರಾಜ್ ಕುಮಾರ್, ದರ್ಶನ್ ಮತ್ತು ಸುದೀಪ್ ಅಭಿಮಾನಿಗಳಿಗೆ ಸಹಜವಾಗಿಯೇ ನೋವುಂಟು ಮಾಡಿದೆ. ನಿಜ, ರಾಮಮಂದಿರ ಉದ್ಘಾಟನಾ ಕಾರ್ಯಕ್ರಮಕ್ಕೆ ಯಾರ ಆಮಂತ್ರಣವೂ ಬೇಕಿಲ್ಲ. ಶ್ರೀರಾಮ ದರ್ಶನಕ್ಕೆ ಯಾರು ಬೇಕಾದರೂ ಹೋಗಬಹುದು. ಹಾಗಾದ್ರೆ ಆಮಂತ್ರಣ ಪತ್ರಿಕೆ ಯಾಕೆ? ಸಾಮೂಹಿಕವಾಗಿ ಇಡೀ ದೇಶಕ್ಕೆ ಆಮಂತ್ರಣ ನೀಡಿ ಸುಮ್ಮನಾಗಬೇಕಿತ್ತು. ರಾಜ್ಯ ಬಿಜೆಪಿ ನಾಯಕರು Karnataka ದ ಜನಪ್ರಿಯ ಕಲಾವಿದರ ಪರಿಚಯವನ್ನು ತಮ್ಮ ರಾಷ್ಟ್ರೀಯ ನಾಯಕರಿಗೆ ಮಾಡಬೇಕು. ರಾಜ್ಯದಲ್ಲಿ ಅವರ ಪ್ರಭಾವದ ಕುರಿತು ಮನವರಿಕೆ ಮಾಡಬೇಕು. ಅವರಿಗೂ ಕೂಡ ಸೂಕ್ತ ಗೌರವ ಸಿಗುವಂತೆ ಕಾಳಜಿಯನ್ನ ವಹಿಸಬೇಕಿತ್ತು. ಬರೀ ಸಿನಿಮಾ ರಂಗ ಒಂದೇ ಅಲ್ಲ, ಹಲವು ಕ್ಷೇತ್ರದಲ್ಲಿ ಸಾಧನೆ ಮಾಡಿರುವ ಕನ್ನಡಿಗರನ್ನ ಇಲ್ಲಿ ನಿರ್ಲಕ್ಷಿಸಲಾಗಿದೆ.
ಇದು ರಾಜ್ಯ ಬಿಜೆಪಿ ನಾಯಕರ ದೊಡ್ಡ ಎಡವಟ್ಟು. ಇನ್ನಾದರೂ ಇದನ್ನ ಸರಿಪಡಿಸಿಕೊಳ್ಳಬೇಕು. ಇಲ್ಲವಾದರೆ ಕರುನಾಡಿನ ಸಾಧಕರು ಮೂಲೆ ಗುಂಪಾಗಬೇಕಾಗುತ್ತದೆ. ಒಟ್ಟಾರೆ ಇಡೀ ವಿಶ್ವದ ಹಿಂದೂಗಳು ಇಂದು ಸಂಭ್ರಮದಲ್ಲಿದ್ದಾರೆ. ಈ ಸಂಭ್ರಮ ದೇಶದಲ್ಲಿ ಸದಾ ನೆನಪಿರಲಿ. ದೇಶ ರಾಮರಾಜ್ಯವಾಗಲಿ. P Kumar, entertainment bureau, Prajamarga news.
Praja Marga News, ಇದು ಜನಸಾಮಾನ್ಯರ ಧ್ವನಿ.
ನಮಸ್ಕಾರ.
ನಮಸ್ಕಾರ.
ನೀವು ನೋಡ್ತಾ ಇದ್ದೀರಾ
Praja Marga
News.
ರಾಷ್ಟ್ರದ, ರಾಜ್ಯದ ರಾಜಕೀಯದ ಬಗ್ಗೆ
ಹೆಚ್ಚಿನ ಸಿನಿಮಾ ಅಪ್ಡೇಟ್ಗಳಿಗಾಗಿ
ಫಸ್ಟ್ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಆಗಿ,
ಹಾಗೆ ಫಾಲೋ ಕೂಡ ಮಾಡಬೇಕು.